ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಿ? ನಾನಿವತ್ತು ಮಾತಾಡ್ಲಿಕ್ಕೆ ಹೊರಟಂಥ ವಿಷಯ ಬೆವರು ಸೊಳ್ಳೆ ಬಗ್ಗೆ. ಬೆವರು ಸೊಳ್ಳೆ ಬಂತು, ಆ ಕೂಲ್ ಹಚ್ಚುವ, ಈ ಕೂಲ್ ಹಚ್ಚುವ, ಏರ್ ಕಂಡೀಷನರಲ್ಲಿ ಮಲಗುವ ಅಂತ ಹೇಳಿದ್ರು ಕೂಡ ಯಾಕೋ ವರುಣ ಈ ಸಲ ನಮಗೆ ದಯ ತೋರ್ತಾ ಇಲ್ಲ. ಹಾಗಾಗಿ ನಾವು ನಾನೊಂದು ಎರಡು ಸಣ್ಣ ಒಂದು ಖರ್ಚಿಲ್ಲದೆ ಇರುವಂಥ ಒಂದು ಎರಡು ಮನೆ ಮದ್ದನ್ನು ಹೇಳ್ತೇನೆ, ಬೆವರು ಸಲೆ ಆಗದೆ ಇರಲಿಕ್ಕೆ. ವೃದ್ಧರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಇಲ್ಲ ನಮ್ಮ ನಿಮ್ಮಂಥವರಿಗೂ ಕೂಡ ಇರ್ಬೋದು. ಯಾವುದು ಅಂತ ಹೇಳಿದರೆ, ಫಸ್ಟು ಅಕ್ಕಿ ತೊಳೆದ ನೀರನ್ನು ತೆಗೆದು ಒಂದು ಲಾಸ್ಟ್ ನೀರೇನಿರುತ್ತೆ ಅದನ್ನು ಒಂದು ತಂಬಿಗೆ ಅಷ್ಟು ಇಟ್ಟುಕೊಂಡು, ಎಲ್ಲರೂ ಸ್ನಾನ ಮಾಡ್ತಾರೆ ಅಂತ ಹೇಳಿದ್ರೆ ಹಂಡೆಗೆ ಹಾಕೊಳ್ಳಿ, ಇಲ್ಲ ನೀವು ಸ್ನಾನ ಮಾಡುವಂಥ ಒಂದು ನೀರಿಗೆ ಹಾಕಿಕೊಂಡು ಸ್ನಾನ ಮಾಡಿ ಮೈ ಒರೆಸ್ಬೇಡಿ, ಹಾಗೆ ಬಟ್ಟೆಯನ್ನು ವೇರ್ ಮಾಡಿಕೊಂಡು ಬರ್ಬೋದು. ಮಕ್ಕಳಿಗೆ ಅಕ್ಕಿ ತೊಳೆದ ನೀರಿನಲ್ಲಿ ಸ್ವಲ್ಪ ಬೆಚ್ಚ ಮಾ ನೀರನ್ನು ಹಾಕ್ಕೊಂಡು ಅದಕ್ಕೆ ಟವೆಲಲ್ಲಿ ಅದ್ದಿ ಆ ನೀರನ್ನು ತೆಗೆದು ಮಕ್ಕಳಿಗೆ ಒರೆಸಿದ್ರೆ ತುಂಬ ಒಳ್ಳೆಯದು. ಯಾವುದೇ ಪೌಡ್ರ್ ಇರಲಿ ಅಥವಾ ಮೆಡಿಸಿನ್ಸ್ಗಳಿರಲಿ ಅಥವಾ ನೀವು ಮೆಡಿಕಲ್ ಸ್ಟೋರ್ಸಿಂದ ತರುವಂಥ ಯಾವುದಿದ್ರೂ ಕೂಡ ಅದರಲ್ಲಿ ಕೆಮಿಕಲ್ ಅಂತ ಹೇಳುವಂಥದ್ದು ಇದ್ದೇ ಇರುತ್ತೆ. ಈ ಕೆಮಿಕಲ್ ಇದ್ದ ನಂತರ ಅಯ್ಯೋ ನನ್ನ ಕೆಮಿಕಲ್ ಯೂಸ್ ಮಾಡ್ತಿದ್ದೇನೆ ಅದಕ್ಕೆ ನನಗೆ ಹೀಗಾಯಿತು, ಅಯ್ಯೋ ನನ್ನ ಕೆಮಿಕಲ್ಲು ಕೆಮಿಕಲ್ ಅಂತ ಹೇಳಿ ಅದನ್ನೇ ತಲೆಯಲ್ಲಿ ಇಟ್ಕೊಂಡ್ರೆ ಇನ್ನೊಂದಿಷ್ಟು ಬೆವರು ಸಲ ಜಾಸ್ತಿ ಆಗುತ್ತೆ. ಯಾಕಂದರೆ ಬಿ ಪಿ ರೈಸ್ ಆಗುತ್ತಲ್ಲ, ಅದಕ್ಕೋಸ್ಕರ. ಹಾಗೆ ಸ್ವಲ್ಪ ವರುಣ ದೇವನಿಗೆ ತಂತಿ ಮೂಲಕನೋ ಟೆಲಿಗ್ರಾಮ್ ಮೂಲಕನೋ ಏನೋ ಆಮಂತ್ರಣ ಕಳಿಸಿ, ಮದುವೆ ಇನ್ವಿಟೇಷನ್ ಕಳಿಸಿದಾಗೆ ಮಳೆ ಬರಲಿ. ಆ್ಯಕ್ಚುಲಿ ಇದು ಜೋಕಲ್ಲ, ಸೂರ್ಯದೇವನಿಗೆ ಬೇಡ್ಕೊಳ್ಬೇಕಂತೆ, ರುದ್ರಾಭಿಷೇಕಗಳನ್ನು ಮಾಡಬೇಕಂತೆ. ಎಲ್ಲರೂ ಮಾಡಿ ಮಳೆ ಬರಲಿ, ಭೂಮಿ ತಂಪಾಗಲಿ, ಆವಾಗ ನಮಗೂ ತಂಪಾಗತ್ತೆ. ಈಗ ಹುಟ್ಟಿದಂಥ ಮಕ್ಕಳಿಗೆ ಅಥವಾ ತುಂಬ ವಯಸ್ಸಾದಂಥ ಅಜ್ಜಿಯರಿಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ಹಕ್ಕಿಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಎಲ್ಲರಿಗೂ. ಜೊತೆಗೆ ಇನ್ನೊಂದು ವಿಷಯ ಏನಂತ ಹೇಳಿದರೆ, ನನ್ನ ಈಗಿನ ಮುಖ ನೋಡ್ಕೊಂಡು ಇವ್ರೇನಪ್ಪ ತುಂಬ ಮೇಕಪ್ ಮಾಡಬೇಕಂತ ಪ್ರೈಮರ್ ಗೀಮರ್ ಹಚ್ಕೊಂಡಿದ್ದಾರೆ ಅಂತ ಹೇಳಬೇಡಿ. ನನಗೂ ಸ್ವಲ್ಪ ಚರ್ಮದ ಪ್ರಾಬ್ಲಮ್ ಆಗಿದ್ದಕ್ಕೆ ಇದೊಂದು ಸನ್ಸ್ಕ್ರೀನು, ಇದೊಂದು ಟ್ಯೂಬ್ ಕೊಟ್ಟಿದ್ದಾರೆ. ನನಗೆ ಮೊದಲೇ ಇದೆಲ್ಲ ಅಂತ ಹೇಳಿದರೆ ಅಲರ್ಜಿ ಆದರೆ ಬಟ್ ಏನು ಮಾಡುವಾಗೆಲ್ಲ ಗೋಕರ್ಣದ ಬಿಸಿಲು ನನ್ನ ಮುಖವನ್ನು ತಿಂದು ಹಾಕಿತು ಅಂತ ಹೇಳೋದ್ರೊಂದಿಗೆ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೇನೆ. ಒಮ್ಮೆ ಮಾಡಿ ನೋಡಿ. ಇನ್ನೂ ಒಂದಿದೆ, ತೊಂಡೆಕಾಯಿ ಎಲ್ಲರ ಮನೆಯಲ್ಲೂ ಇರುತ್ತೆ, ತೊಂಡೆಕಾಯಿ ಬಳ್ಳಿಗಳು, ಅದರ ಎಲೆಯನ್ನು ತೆಗೆದು ಕೂಡ ಬಿಸಿ ನೀರಿಗೆ ಹಾಕಿಕೊಂಡು ಸ್ನಾನ ಮಾಡ್ಬೋದು. ಮಾಡಿ ನೋಡಿ, ಆರೋಗ್ಯ ಸಿಕ್ಕಿದ್ರೆ ಆರೋಗ್ಯ ಸಿಗತ್ತೆ, ಬಟ್ ಸೈಡ್ ಎಫೆಕ್ಟ್ ಅಂತೂ ಖಂಡಿತ ಇಲ್ಲ. ಧನ್ಯವಾದಗಳು.